ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೆಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ಸಬ್ಜೆಕ್ಟ್ ತೊಗೊಂಡು ಬಂದಿದ್ದೀನಿ ಅಂತ ನೋಡೋಕ್ಕಿಂತ ಮುಂಚೆ ತಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳು. ಯಾಕಂತ ಹೇಳಿದರೆ, ಫೇಸ್ಬುಕ್ಕಲ್ಲಿ ಇತ್ತಿತ್ತಲಾಗಿ ನಾನು ನನ್ನ ವಿಡಿಯೋಗಳನ್ನ ಬಿಡ್ತಾ ಇದ್ದೀನಿ. ತುಂಬ ಜನ ಅದನ್ನು ನೋಡಿ ಒಳ್ಳೊಳ್ಳೆ ಕಮೆಂಟ್ಸ್ ಕೂಡ ಬರಿತಾ ಇದ್ದಾರೆ. ಹಾಗೆ ಮನಸ್ಸು ಕೂಡ ತುಂಬ ತುಂಬಿ ಹೃದಯ ಬರುತ್ತೆ. ಈ ಥರ ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ಇನ್ನು ಹೊಸ ಹೊಸ ಮನಸ್ಸಿರುತ್ತೆ ಇಲ್ಲಿ ಯಾವ ಯಾವ ನಮ್ಮ ಮನಸ್ಸು ಯಾವ ಯಾವ ರೀತಿ ಓಡುತ್ತೆ ಅನ್ನೋದು ಕೆಲವೊಂದಿಷ್ಟು ವಿಷಯಗಳನ್ನ ತೊಗೊಂಡು ಬರಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ತಮ್ಮೆಲ್ಲರ ಸಪೋರ್ಟು ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ಹಾಗಾದರೆ ಸ್ನೇಹಿತರೆ, ನನ್ನ ಒಂದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ತಾವೇನು ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋಗಳನ್ನ ಶಾರ್ಟ್ಕಟ್ಟಾಗಿ ನೋಡದೆ ಕೊನೆಯವರೆಗೂ ವಿಡಿಯೋ ನೋಡಿ. ನಿಮಗೆ ಖಂಡಿತವಾಗಿ ಏನಾದರೂ ನಿಮ್ಮ ಒಂದು ಮನಸ್ಥಿರತೆ ಕೂಡ ಆ ರೀತಿಯಲ್ಲಿ ಮಾಡ್ತಾ ಇತ್ತು, ನಿಮ್ಮ ಮನಸ್ಸು ಹೊಯ್ದಾಡ್ತಾ ಇತ್ತು ಅಂದರೆ ಒಂದು ಒಳ್ಳೆ ಕಮೆಂಟ್ಸನ್ನು ಬರೀರಿ. ನಿಮ್ಮ ಒಂದು ಕಮೆಂಟ್ಸ್ ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಒಂದು ಎನರ್ಜಿ ಇದ್ದಾಗೆ, ಬ್ಯಾಕ್ ಬೋನ್ ಇದ್ದಾಗೆ ಅಂತ. ಹಾಗಾದರೆ ಬನ್ನಿ, ಇವತ್ತಿನ ಮನಸ್ಥಿರತೆಯಲ್ಲಿ ಒಂದು ಮಕ್ಕಳ ಬಗ್ಗೆ ಹೇಳಬೇಕು ಅಂತ ಅನ್ಕೋತಾ ಇದ್ದೀನಿ. ಇತ್ತಿತ್ತಲಾಗಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದ ಒಂದು ಕ್ಷಣದ ಮೇಲೆ ಒಂದು ವಿಷಯ ಅಂತ ಹೇಳ್ಬೋದು, ಕ್ಷಣ ಅನ್ನೋದು ತಪ್ಪಾಗುತ್ತೆ ಇಲ್ಲಿ. ಇತ್ತಿತ್ತಲಾಗಿ ಸುಮಾರು ಜನರನ್ನ ನಾನು ಅಬ್ಸರ್ವ್ ಮಾಡ್ತಾ ಹೋದಲ್ಲಿ ಈಗಿನ ಮಕ್ಕಳಲ್ಲಿ ಸ್ವಲ್ಪ ego ಅನ್ನೋದು ಜಾಸ್ತಿ. ಅಂದರೆ ಅವ್ರದ್ದೊಂದು ಆ್ಯಟಿಟ್ಯೂಡ್, ಜನರ ಜೊತೆ ಜಾಸ್ತಿ ಬರೆಯೋದು ಕಡಿಮೆ. ಮುಂಚಿನ ಕಾಲದಲ್ಲಿ ಆದರೆ ನಮ್ಮ ತಾಯಿಯಿಂದ ಹಿಡಿದು ನೋಡ್ರಿ, ಅಥವಾ ನಿಮ್ಮ ಅಜ್ಜ ಅಮ್ಮೆಯಿಂದ ಹಿಡಿದು ನೋಡ್ರಿ, ಅಥವಾ ನಮ್ಮನ್ನು ಎಕ್ಸಾಂಪಲ್ ತೊಗೊಂಡಾದರೂ ನೋಡಿ, ಈಗಿನ ಕಾಲದಲ್ಲಿ ಕೂಡ ಅಷ್ಟೇ, ಮುಂಚಿನ ಕಾಲದಲ್ಲೂ ಅಷ್ಟೇ, ಹಳ್ಳಿಯಲ್ಲಿ ಈಗೂ ಅದೇ ಒಂದು ಕನೆಕ್ಟಿವಿಟಿ ಇದೆ ಜನರೊಂದಿಗೆ. ಯಾಕಂದರೆ ನಾವು ಮನುಷ್ಯರಂದ ಮೇಲೆ ಸಂಘಜೀವಿ, ಸಂಘಟನೆ ಒಂದು ಬಹಳ ಮುಖ್ಯ ಆಗುತ್ತೆ. ಹಳ್ಳಿಯಲ್ಲಂತೂ ಒಬ್ರನ್ನೊಬ್ಬರು ಎದ್ದ ತಕ್ಷಣ ನೋಡಿದ ತಕ್ಷಣ ಎದ್ರ್ಯಾ ಎದ್ದೆದ್ರ್ಯಾ ಅಂತ ಕೇಳ್ತಿರ್ತೀವಿ, ನೋಡಿದ ತಕ್ಷಣ ಊಟ ಆಯ್ತಾ ಊಟ ಆಯ್ತಾ ಅಂತ ಕೇಳ್ತೀವಿ, ಚಹಾ ಕುಡಿದ್ರ ಚಹಾ ಆಯಿತು ಅಂತ ಕೇಳ್ತೀವಿ. ಆಯಾ ಒಂದು ಟೈಮಕ್ಕೆ ಸರಿಯಾಗಿ ಆಯಾ ಒಂದು ಪ್ರಶ್ನೆನ ನಮ್ಮ ಆತ್ಮೀಯರು ನಮಗೆ ಎದುರುಗಡೆ ಸಿಕ್ಕಾಗ, ದಿನ ಸಿಗುವಂಥ ಮೆಂಬರ್ಸೇ ನಮಗೆ ಸಿಕ್ಕಾಗ ಕೂಡ ನಾವು ಅವ್ರನ್ನ ಒಂದು ಭಾವಕ್ಕೆ ಒಂದು ಮನೋಭಾವನೆಯಿಂದ, ನಮ್ಮವರು ಅಂದ ಒಂದು ಆತ್ಮೀಯೆಯಿಂದ ನಾವು ಅವ್ರನ್ನ ಮಾತಾಡ್ಸ್ತಾನೆ ಇರ್ತೀವಿ. ಯಾಕಂದರೆ ಮನುಷ್ಯನಿಗೆ ಮನುಷ್ಯ ಬೇಕೇ ಬೇಕು. ಅವನು ಒಬ್ಬಂಟಿ ಆಗಿರೋಕ್ಕೂ ಸಾಧ್ಯನೇ ಇಲ್ಲ. ಒಬ್ಬಂಟಿ ಆಗಿಬಿಟ್ರೆ ಅವನ ಮನಸ್ಥಿತಿ ತುಂಬ ಹದಗೆಟ್ಬಿಡುತ್ತೆ. ತಂದು ಏನೇ ಕಷ್ಟ ಇರಲಿ, ಸುಖ ಇರಲಿ, ತನಗೊಂದು ಪ್ರಾಬ್ಲಮೇ ಬರಲಿ, ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ತನ್ನ ಮನೆ ಮಂದಿ ಜೊತೆಗೆ ಹಂಚಿಕೊಳ್ಳೋದಲ್ಲದೆ ಪಕ್ಕದ ಮನೆಯವ್ರ ಜೊತೆ, ತನ್ನ ಒಂದು ಬಾಂಧವ್ಯ ಅತಿ ಆತ್ಮೀಯವಾದಂಥ ಒಂದು ಫ್ರೆಂಡ್ಸ್ ಯಾರು ಇರ್ತಾರೆ ಅವ್ರ ಜೊತೆ ಸ್ವಲ್ಪ ಹಂಚಿಕೊಂಡಾಗ ಮನಸ್ಸು ತುಂಬ ಹಗುರಾಗ್ಬಿಡುತ್ತೆ. ಬಟ್ ಈಗಿನ ಮಕ್ಕಳಲ್ಲಿ ನಾನು ಅಬ್ಸರ್ವ್ ಮಾಡಿದ ರೀತಿ ನೋಡಿದರೆ ಯಾವಾಗಲೂ ತಾವಾತು, ತಮ್ಮ ಸ್ಟಡಿ ಆಯ್ತು, ತಮ್ಮದೊಂದು ಮೊಬೈಲ್ ಆಯ್ತು, ಕಿವಿಗೆ ಒಂದು ಹಾಕ್ಕೊಂಡು ಮೊಬೈಲೇ ನೋಡ್ತಾ ಇರ್ತಾರೆ. ಬಸ್ ಹತ್ತಿದ್ರು ಕೂಡ ಅವ್ರಿಗೆ ನೆಕ್ಸ್ಟ್ ಸ್ಟಾಪ್ ಯಾವುದು ಅಂತ ಗೊತ್ತಾಗೋದಿಲ್ಲ. ಅಟ್ಲೀಸ್ಟ್ ಬಸ್ಸಲ್ಲಿ ನಮ್ಮ ಪಕ್ಕಕ್ಕೆ ಯಾರು ಬಂದು ನಿಂತರು ಅಥವಾ ಏಜ್ ಆದವ್ರು ಬಂದು ನಿಂತ್ರ ಅವ್ರಿಗೆ ನಾವೇನಾದರೂ ಸೀಟ್ ಬಿಟ್ಕೊಡ್ಬೋದಾ, ಪ್ರೆಗ್ನೆಂಟ್ ಇರೋರು ಹೆಣ್ಮಕ್ಳು ಬಂದ್ರ ಅಥವಾ ಏನೋ ಪ್ರಾಬ್ಲಮ್ ಇರೋರು ಬಂದರು, ಮಕ್ಕಳನ್ನ ಎತ್ಕೊಂಡು ಬಂದಂಥ ಒಬ್ಬ ತಾಯಿ ಆದರೂ ಬಂದಿರ್ಬೋದು. ಈ ರೀತಿ ಸಾಕಷ್ಟು ಜನರು ಬರ್ತಾನೆ ಇರ್ತಾರೆ, ಸ್ಟಾಪ್ ಬಂದಂಗೆ ಇಳಿತಾನೆ ಇರ್ತಾರೆ. ಆದರೆ ಈಗಿನ ಜನ್ರೇಷನ್ ಮಕ್ಕಳಲ್ಲಿ ಕೂಡ ಹೇಗಾಗಿದೆ ಅಂದರೆ ego ಜಾಸ್ತಿ. ನಾನು ಯಾಕೆ ಇವ್ರ ಜೊತೆ ಮಾತಾಡಲಿ, ಇವರಿಂದ ನನಗೇನು ಸಂಬಂಧನೇ ಇಲ್ಲ, ಇವ್ರು ನನಗೆ ಬೇಕಾಗೇ ಇಲ್ಲ, ಅವರಿಗಿರೋ ಜಗತ್ತು ಓನ್ಲಿ ಮೊಬೈಲ್. ಮೊಬೈಲ್ ನೋಡ್ತಾ ನೋಡ್ತಾನೆ ಅವ್ರ ಜೀವನನ ಕಳ್ಕೊಂಡ್ಬಿಡ್ತಾರೆ. ಎಷ್ಟೋ ಒಂದು ಸ್ಮೈಲ್, ಒಂದು ನಗುನ ನಾವು ಒಬ್ರಿಗೆ ಕೊಟ್ಟರೆ ವಾಪಸ್ ನಮ್ಗೆ ಅಷ್ಟೇ ಸುಂದರವಾದ ಒಂದು ನಗು ಕಾಣುತ್ತೆ. ಆ ನಗು ನೋಡೋಕ್ಕೂ ಕೂಡ ಅವ್ರಿಗೆ ಆ ಇಷ್ಟ ಆಗೋದೇ ಇಲ್ಲ. ಅವರಲ್ಲಿ ego ಜಾಸ್ತಿ. ನಾನಾ ಯಾಕೆ ಫಸ್ಟ್ ಇವ್ರನ್ನ ಮಾತಾಡಿಸ್ಲಿ, ನಾನಾ ಯಾಕೆ ಇವ್ರನ್ನ ಫಸ್ಟ್ ಮಾತಾಡಿಸ್ಲಿ, ಆ ಈಗೋನ ಬಿಟ್ಟು ನೋಡಿ ನಿಜವಾಗ್ಲೂ ಅವ್ರು ಎಷ್ಟೊಂದು ಹಕ್ಕಿಗಳ ಹಾಗೆ ಹಾರ್ತಾನೆ ಇರ್ತಾರೆ. ಬಟ್ ಈಗಿನ ಜನ್ರೇಷನ್ ನೋಡಿದಾಗ ಬಹಳ ಜನ ಮಕ್ಕಳು ಒಬ್ಬರೇ ಇದ್ದು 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 ಖಿನ್ನತೆಗೆ ಹೋಗ್ತಾ ಇದ್ದಾರೆ, ಮಾನಸಿಕ ಒಂದು ಖಿನ್ನತೆ. ಈ ಇತ್ತಿತ್ತಲಾಗಿ ನೋಡ್ತಿರ್ಬೇಕಾದ್ರೆ ಆತ್ಮಹತ್ಯೆ ಘಟನೆಗಳು ಜಾಸ್ತಿನೇ ಆಗ್ತಾ ಇದ್ದಾವೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಒಂಟಿತನ. ತಮ್ಮ ಒಂದು ಒಳ್ಳೆ ಫೀಲಿಂಗ್ಸ್ ಆಗಿರ್ಬೋದು, ಕೆಟ್ಟ ಫೀಲಿಂಗ್ಸ್ ಆಗಿರ್ಬೋದು, ಅಥವಾ ಏನೇ ಸಮಸ್ಯೆ ಬಂದಿರ್ಬೋದು, ಅಥವಾ ಖುಷಿಯನ್ನು ಹಂಚ್ಕೊಳ್ಳೋದಕ್ಕಾದರೂ ಆಗಿರ್ಬೋದು. ಸಾಕಷ್ಟು ಸಂಘಟನೆಗಳು, ನಮ್ಮ ಫ್ರೆಂಡ್ಸು, ನಮ್ಮದು ಒಂದು ಸರ್ಕಲು ದೊಡ್ಡದಾಗಿ ಇದ್ದಷ್ಟು ಮನುಷ್ಯ ಸಂಘಜೀವಿ, ಒಂಟಿಯಾಗಿರಲು ಸಾಧ್ಯನೇ ಇಲ್ಲ. ನಾವು ಒಂದು ಪ್ರತಿಯೊಂದು ಸಣ್ಣ ಫಂಕ್ಷನ್ ಇವತ್ತು ಇವೆಂಟ್ ಮನ್ಯಾಗ ಮಾಡ್ತಿದ್ದೀವಿ ಅಂದರೆ ನಮ್ಮ ಮನೆ ಮಂದಿ ಸೇರಿ ಮಾಡಿದಾಗ ಮಾತ್ರ ಅದು ಸ್ಯಾಟಿಸ್ಫೈ ಆಗೋದೇ ಇಲ್ಲ. ಪಕ್ಕದವ್ರನ್ನ, ಆಜು ಬಾಜುದವ್ರನ್ನ, ದೂರದವ್ರನ್ನ, ಎಲ್ಲೋ ಫೋನಲ್ಲಿ ಕನೆಕ್ಟ್ ಆದವ್ರನ್ನ ಕೂಡ ನಾವೆಲ್ಲನೂ ಕರೆದಾಗ, ಎಲ್ಲರೂ ಖುಷಿ ಹಂಚ್ಕೊಂಡಾಗ ಮಾತ್ರ ಆ ಒಂದು ಫಂಕ್ಷನ್ ಸಕ್ಸಸ್ ಆಗುತ್ತೆ. ಅವ್ರದ್ದೆಲ್ಲ ಪ್ರೀತಿ, ಅವ್ರದ್ದೆಲ್ಲ ವಿಶಸ್ ಬೇಕಾಗತ್ತೆ. ಅದೇ ರೀತಿ ನಮಗೆ ಕಷ್ಟ ಅಂತ ಬಂದಾಗ ಕೂಡ ಫ್ರೆಂಡ್ಸ್ ಬೇಕಾಗ್ತತ್ತೆ. ಕೊನೆ ನಮ್ಮದು ಸಾವು ಅಂತ ಬಂದಾಗಾದರೂ ಕೂಡ ಜನರು ಬೇಕೇ ಬೇಕಾಗ್ತತ್ತೆ. ಇದಕ್ಕೆ ಸಂಘಟನೆ ಅಂತ ಹೇಳೋದು ನನಗೆ ತಿಳಿದ ಮಟ್ಟಿಗೆ. ಹಾಗಾಗಿ ಈಗಿನ ಜನರಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಅವರು ತಮ್ಮ ಖುಷಿನೂ ಕೂಡ ಜಾಸ್ತಿ ಹಂಚ್ಕೊಳ್ಳೋದಿಲ್ಲ. ಹಾಗೆ ಸಮಸ್ಯೆ ಬಂದರೂ ಕೂಡ ಬಹಳ ವರ್ಷದಿಂದ ಅವರು ಈಗೋದಲ್ಲೇ ಇರ್ತಾರೆ, ಯಾರನ್ನು ಹಚ್ಕೊಂಡಿರೋದಿಲ್ಲ, ಏನೂ ಹೇಳಿರೋದಿಲ್ಲ, ತುಂಬ ಒಂದು ಸ್ಟೈಲಿಸ್ಟಾಗಿ ಅಡ್ಡಾಡ್ತಿರ್ತಾರೆ, ಅವ್ರದ್ದು ಒಂದು ಆ್ಯಟಿಟ್ಯೂಡ್ ಜೊತೆನೇ ಇರ್ತಾರೆ. ಅಂಥದ್ದು ಸಮಸ್ಯೆ ಅಂತ ಬಂದಾಗ ಅವರಿಗೆ ಪಕ್ಕದಲ್ಲಿ ಇರ್ತಕ್ಕಂಥ ಯಾರೇ ಫ್ಯಾಮ್ಲಿ ಇದ್ದರೂ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಎಂಥ ಒಂದು ಈಗಿನ ಜನ್ರೇಷನ್ ಹೇಳ್ತಾ ಇದ್ದೀನಿ, ಮುಂಚೆ ಈ ಥರ ಇರಲಿಲ್ಲ. ಕಟ್ಟಿ ಕುಂತು ತಮ್ಮ ಒಂದು ಕಷ್ಟಗಳನ್ನು ಹೇಳ್ಕೊಳ್ಳೋದಾಗಲಿ, ತಮ್ಮ ಒಂದು ದುಃಖಗಳನ್ನು ಹೇಳ್ಕೊಳ್ಳೋದಾಗಲಿ, ಮನೆಯಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ಘಟನೆಗಳನ್ನು ಹೇಳ್ಕೊಳ್ಳೋದಾಗಲಿ, ಆ ಥರ ಸಮಸ್ಯೆನ ಹೇಳ್ಕೊಂಡ್ಬಿಟ್ರೆ ಅವ್ರ ಮನಸ್ಸು ಹಗರಾಗಿಬಿಡುತ್ತೆ. ಬಂದ ತಕ್ಷಣ ಮತ್ತೆ ಅವ್ರು ಆರಾಮಾಗಿ ಅವತ್ತೊಂದು ನೈಟ್ ಆರಾಮ್ ಬಿಂದಾಸಾಗಿ ಊಟ ಮಾಡಿ, ಆರಾಮ್ ನಿದ್ದೆ ಮಾಡಿ, ಬೆಳಗ್ಗೆದ್ದು ಮತ್ತೆ ಮೈಂಡ್ ಮೂಡ್ ಒಳ್ಳೆಯ ಒಂದು ಫ್ರೆಶ್ಶಿಂದ ಅವರು ಮತ್ತೆ ದಿನನ ಶುರು ಮಾಡ್ಕೊಂಡ್ಬಿಡ್ತಾಯಿದ್ರು. ಹಳ್ಳಿಯಲ್ಲಿ ಈಗೂ ತುಂಬ ಜನ ಇದ್ದಾರೆ. ಆದರೆ ಈಗಿನ ಜನ ಏನಾಗ್ಬಿಟ್ಟಿದೆ ಅಂದರೆ ಯಾವುದನ್ನು ಹೇಳ್ಕೊಳ್ಳೋದೆ, ಹೊರಗೆ ಹೋಗೋದು, ಡ್ಯೂಟಿ ಮಾಡಿ ಮನೆಗೆ ಬರೋದು, ಮನೆಯಲ್ಲಿದ್ದರೆ ಮನೆ ಸಮಸ್ಯೆ ನೋಡ್ಕೊಳ್ಳೋದು, ಮತ್ತೆ ಮಲ್ಕೊಂಡ್ಬಿಡೋದು. ಬೆಳಗ್ಗೆ ಎದ್ದು ಯಾರಿಗೆ ಅವರು ತಮ್ಮ ಒಂದು ಸಮಸ್ಯೆನೇ ಹೇಳೋದೇ ಇಲ್ಲ. ಆ ರೀತಿ ಇದ್ದಾಗ ಅವ್ರಿಗೆ ಏನಾದರೂ ಒಂದು ಸಮಸ್ಯೆ ಅಂತ ಬಂದಾಗ ಹಾಸ್ಪಿಟ್ಲಲ್ಲಿ ಮಾನಸಿಕ ಒಂದು ತಜ್ಞರ ಕಡೆ ಸಾಕಷ್ಟು ಜನರನ್ನ ಕ್ಯೂ ಆಗಿ ನೋಡ್ಬೋದು ನಾವು. ಅಷ್ಟೊಂದು, ಯಾಕಂದ್ರೆ ಅವ್ರಿಗೆ ಮಾನಸಿಕ ಖಿನ್ನತೆ ಆಗಿಬಿಡುತ್ತೆ. ಕಷ್ಟನ ಅವ್ರಿಗೆ ಇನ್ನೊಬ್ಬರ ಮುಂದೆ ಹೇಳೋಕ್ಕೂ ಆಗೋದಿಲ್ಲ. ಹೇಳ್ಕೊಂಡ್ಬಿಟ್ರೆ ಅವ್ರು ನಮ್ಗೆ ಇಷ್ಟು ವರ್ಷ ನಾವು ಇಷ್ಟು ದಿನದಿಂದ ನಾವು ಅವ್ರಿಗೆ ಏನೋ ಸಮಸ್ಯೆನೇ ಅಥವಾ ನಮ್ಮ ಒಂದು ಖುಷಿನೇ ಅಥವಾ ನಮ್ಮದೊಂದು ಏನೋ ಅವ್ರಿಗೆ ಹೇಳ್ಕೊಂಡಿರೋದೇ ಇಲ್ಲ. ಇದನ್ನು ಹೇಳ್ಕೊಂಡಾಗ ಅವ್ರು ನಮ್ಮನ್ನ ಯಾವ ರೀತಿ ನೋಡ್ತಾರೋ ಅಥವಾ ಅವ್ರು ಯಾವ ರೀತಿ ನಮ್ಮನ್ನು ತಗೋತಾರೋ, ಹಂಗಾದ್ರೆ ಇವ್ರು ಇಷ್ಟು ವರ್ಷನೂ ಹೀಗೆ ಇದ್ರೇನೋ ಅಂತ ತಮ್ಮನ್ನು ತಾವೇ ಜಡ್ಜ್ ಮಾಡಿಕೊಂಡು, ತಮ್ಮನ್ನು ತಾವೇ ಒಂದು ಕ್ವಶನ್ ಮಾರ್ಕ್ ಹಾಕ್ಕೊಂಡು, ತಮ್ಮ ಕೊನೆಗೂ ಅವ್ರಿಗೆ ಆನ್ಸರ್ ಸಿಗದೆ ಸಾಕಷ್ಟು ಜನರು ಆತ್ಮಹತ್ಯೆ ಶರಣಾಗ್ತಾ ಇದ್ದಾರೆ, ಸಾಕಷ್ಟು ಜನರು ಮಾನಸಿಕ ಆಗ್ತಾ ಇದ್ದಾರೆ, ಸಾಕಷ್ಟು ಜನರು ಸೈಕೋ ಥರ ಆಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಎಲ್ಲರೂ ಒಬ್ಬರಲ್ಲದೆ ಒಂದರ ಜೊತೆ ಬೆರೆದೇ ಇರೋದು. ಯಾರಿಗೂ ಈಗಿನ ಕಾಲದಲ್ಲಿ ಯಾರಿಗೆ ಯಾರೂ ಬೇಡ. ಮೊದಲನೇದಾಗಿ ಯಾರಲ್ಲಿ ಯಾರಿಗೆ ಕೂಡ ನಂಬಿಕೆ ಕೂಡ ಕಡಿಮೆ ಆಗ್ತಾ ಇದೆ. ಯಾವತ್ತೂ ಮರೆಯಬಾರದು, ನಂಬಿಕೆ ಮೇಲೆ ಈ ಭೂಮಿ ನಿಂತಿದೆ, ನಂಬಿಕೆ ಮೇಲೆ ನಾವು ನೀವು ಎಲ್ಲ ಇದ್ದೀವಿ. ಒಂದು ನಂಬಿಕೆ ಇದೆ ಅಂದಮೇಲೆ ತಮ್ಮ ಒಂದು ಸಮಸ್ಯೆ ಇರಲಿ, ತಮ್ಮ ಒಂದು ಖುಷಿ ಇರಲಿ, ಒಂದು ಸಂಘಟನೆ ಬೇಕು, ಜನರು ಬೇಕು ಅಂತ ಹೇಳೋದು ನನ್ನ ಒಂದು ಇವತ್ತಿನ ಮನಸ್ಸಿನ ಸ್ಥಿರತೆಯಲ್ಲಿ ಹೇಳ್ತಾ ಇದ್ದೀನಿ. ಯಾವಾಗಲೂ ಆದಷ್ಟು ಸಾಧ್ಯವಾದಷ್ಟು ಒಂದು ಒಳ್ಳೆ ಒಳ್ಳೆ ಸ್ನೇಹನ ಬೆಳೆಸಿ, ಅಕ್ಕಪಕ್ಕದವ್ರ ಜೊತೆ ತುಂಬ ಖುಷಿಯಾಗಿ ಇರಿ. ತಮ್ಮ ಒಂದು ಏನೇ ಸಮಸ್ಯೆ ಬಂದರೂ ಕೂಡ ಅವರಲ್ಲಿ ತಂದೆ ತಾಯಿಗಳೇ ಇಲ್ಲ ಅಂದರೂ ಕೂಡ ಅಕ್ಕಪಕ್ಕದವರು ಕೂಡ ಒಂದೊಂದು ಸಲ ತಂದೆ ತಾಯಿಕಿನ ಹೆಚ್ಚಾಗಿ ನಿಲ್ತಾರೆ, ತುಂಬ ಸಪೋರ್ಟ್ ಮಾಡೋರೇ ಇರ್ತಾರೆ. ನೀವು ಯಾವ ರೀತಿ ದೃಷ್ಟಿಯಿಂದ ನೋಡ್ತೀರಿ? ಈ ಸಮಾಜ ತುಂಬ ಕೆಟ್ಟದ್ದು ಅಂತ ನೋಡಿದಾಗ ನಿಮ್ಗೆ ಕೆಟ್ಟದಾಗೇ ಕಾಣುತ್ತೆ. ಈ ಸಮಾಜ ತುಂಬ ಒಳ್ಳೇದಪ್ಪ, ಹೆಲ್ಪ್ಫುಲ್ ಆಗಿದೆ, ನಂಗೆ ತುಂಬ ಒಳ್ಳೇದಾಗ್ತಾ ಇದೆ, ಎಲ್ಲರೂ ಅಕ್ಕಪಕ್ಕದವ್ರು ನಂಗೆ ತುಂಬ ಹೆಲ್ಪ್ ಮಾಡ್ತಾರೆ, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ತುಂಬ ಒಳ್ಳೇದಿದ್ದಾರೆ ಅಂತ ನೀವು ಯಾವ ರೀತಿ ಥಿಂಕ್ ಮಾಡ್ತೀರಿ, ನಿಮ್ಮ ಮನೋಭಾವನೆ ಯಾವ ರೀತಿ ಇರುತ್ತೆ ಅದೇ ರೀತಿ ನಿಮಗೆ ಕಾಣೋದು. ನಾವು ಕನ್ನಡಿ ನೋಡ್ಕೊಂಡಾಗ ನಮ್ಮ ಒಂದು ಮುಖ ಯಾವ ರೀತಿ ಇರುತ್ತೆ ಅದೇ ರೀತಿ ಕಾಣೋದಲ್ವ? ಬೇರೆ ಯಾರೇ ಸ್ಮಾರ್ಟ್ ಆಗಿರ್ತಕ್ಕಂಥ ಹೀರೋಯಿನ್ ಕಾಣೋಕ್ಕೆ ಸಾಧ್ಯ ಇಲ್ವಲ್ಲ. ನಾವು ಯಾವ ರೀತಿ ಇರ್ತೀವಿ ಅದೇ ನಮಗೆ ರಿಟರ್ನ್ ಸಿಗೋದು. ಅದಕ್ಕೆ ನಾನು ಹೇಳೋದಿಷ್ಟೇ, ಆದಷ್ಟು ನಿಮ್ಮ ಒಂದು ಫೀಲಿಂಗ್ಸ್ ಆಗಿರಲಿ, ನಿಮ್ಮ ಒಂದು ಖುಷಿ ಆಗಿರಲಿ, ನಿಮ್ಮ ಒಂದು ಬಾಂಧವ್ಯ ಸಾಕಷ್ಟು ಜನರೊಟ್ಟಿಗೆ ಇರಲಿ. ನೀವು ಒಬ್ಬಂಟಿಗರಾಗಿ ಜೀವನ ಸಾಗಿಸೋದ್ರಿಂದ ಮಾನಸಿಕ ಖಿನ್ನತೆಗೆ ಒಳಗಾಗ್ತೀರಿ ಅಂತ ಒಂದು ನನ್ನ ಅಭಿಪ್ರಾಯ. ಇವತ್ತು ಸಣ್ಣದಾಗಿ ಹೇಳಿದ್ದು ನಾನು ಮಕ್ಕಳಲ್ಲಿ ego ಜಾಸ್ತಿ ಅಂತ ಇದೇ ಕಾರಣಕ್ಕೆ ಹೇಳಿದ್ದು. ಈಗ ಯಾರೇ ಇರಲಿ ಮನೆಗೆ ಬಂದರೂ ಕೂಡ ಅವರು ಮಾತನಾಡದೆ ಒಳಗೆ ಬಂದುಬಿಡ್ತಾರೆ. ಮನೆಯಲ್ಲಿ ಹಿರಿಯರು ಮಾತಾಡ್ತಾನೆ ಇರ್ತಾರೆ, ಆರಾಮ ಆಂಟಿ, ಒಂದು ಸಣ್ಣದಾದ ಒಂದು ಅವರಲ್ಲಿ ಕೂಡ ಕಲ್ಚರ್ ಕೂಡ ಮರ್ತೋಗ್ತಾ ಇದೆ ಅವ್ರಿಗೆ. ಅವರು ಹೆಚ್ಚಿಗೆ ನಾವು ಜಾಸ್ತಿ ಏನಾದರೂ ಮಕ್ಕಳ ಬಗ್ಗೆ ಹೇಳಕ್ಕೆ ಹೋದರೂ ಕೂಡ ನಮ್ಗೆ ಅಲೌ ಮಾಡದೆ ಅಲ್ಲಿ ಒಂದು ಪೊಡ್ಡನ್ನು ಹಾಕ್ತಾರೆ, ತಡೆ ಕಟ್ತಾರೆ. ಅದು ಅವ್ರಿಗೆ ಒಂದು ಪ್ರಾಬ್ಲಮ್ ಹೊಡೆತ ಕೊಡುತ್ತೆ. ಆದಷ್ಟು ಓಪನ್ ಆಗಿರಬೇಕು, ತಮ್ಮ ಒಂದು ಏನು ಹೇಳಬೇಕು ಅಂತಿರ್ತಾರೆ ಹೇಳಬೇಕು, ಬಿಂದಾಸಾಗಿರಬೇಕು. ಆವಾಗ ಅವರಿಗೆ ಜಗತ್ತು ತುಂಬ ಒಂದು ಸುಂದರವಾಗಿ ಭವ್ಯವಾಗಿ ಕಾಣೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತಿನ ಮನಸ್ಥಿರತೆಯಲ್ಲಿ ನಾನು ಹೇಳ್ತಾ ಇರೋದು, ಮಕ್ಕಳನ್ನ ಆದಷ್ಟು ಜನರೊಟ್ಟಿಗೆ ಬೆರೆಯೋದಕ್ಕೆ ಬಿಡಿ, ಅವರು ಓದಲಿ, ಸಾಕಷ್ಟು ಗಳಿಸಲಿ, ಸಾಕಷ್ಟು ಎತ್ತರಕ್ಕೆ ಬೆಳೀಲಿ. ಆದರೂ ಕೂಡ ಅವರಿಗೆ ಅವರದೇ ಆದಂಥ ಒಂದು ಫ್ರೆಂಡ್ ಸರ್ಕಲ್ ಬೇಕು, ಒಬ್ಬಂಟಿಗಾಗಿ ಇರಲು ಸಾಧ್ಯನೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಮನಸ್ಸೇ ಓ ಮನಸ್ಸೆಯಲ್ಲಿ ಮಕ್ಕಳದ ಒಂದು ego ಸಮಸ್ಯೆ, ಮನಸ್ಸಿನಲ್ಲಿ ಯಾವ ರೀತಿ ಒಂದು ಖಿನ್ನತೆ ಒಳಗಾಗ್ತಾರ ಅನ್ನೋ ಒಂದು ಸಣ್ಣ ಸಂಚಿಕೆಯನ್ನು ಇವತ್ತೊಂದು ವಿಡಿಯೋ ಬಿಡ್ತಾ ಇದ್ದೀನಿ. ಖಂಡಿತವಾಗಿ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಒಂದು ಕಮೆಂಟ್ಸ್ ಕೂಡ ಈ ವಿಡಿಯೋ ನೋಡಿದ ಮೇಲೆ ಕೊನೆವರೆಗೂ ಏನು ಅನಿಸುತ್ತಾ ಅನ್ನೋದು ಕೂಡ ಬರೀರಿ ಅಂತ ಹೇಳ್ತಾ, ಹಾಗಾದರೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ಸಂಚಿಕೆಯೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಸರಿ, ಹಾಗಿದ್ರೆ ಹೋಗಿ ಬರೋದಾ? ಎಲ್ಲರಿಗೂ ಧನ್ಯವಾದಗಳು.